ಜಿಂದಾಬಾದ್, ಜಿಂದಾಬಾದ್.
ಇವಾಗ ನೂತನವಾಗಿ ಮಹಿಳೆ ಘಟಕವನ್ನು ಆಯ್ಕೆ ಮಾಡಲಾಗ್ತದೆ. ಜಗದೇವಿ ಕೆ ಭಂಡಾರಿ ಮೇಡಮ್ ಅವರಿಗೆ ಜಿಲ್ಲಾ ಸಂಚಾಲಕಿಯಾಗಿ ಆಯ್ಕೆ ಮಾಡ್ತೇವೆ. ಹಾಗಾಗಿ ತಾವು ಮುಂದೆ ಬಂದು ನಮ್ಮ
ದಲಿತರ ಪಿತ, ವಿಶ್ವದ ರತ್ನ, ಸಂವಿಧಾನ ಶಿಲ್ಪಿಯಾದಂಥ ಡಾಕ್ಟರ್ BR Ambedkar ಅವರಿಗೆ ನನ್ನ ಪಂಚಾಂಗ ಪ್ರಣಾಮವನ್ನು ಸಲ್ಲಿಸುತ್ತೇನೆ. ಹಾಗೂ ಇಲ್ಲಿ ಬಂದಂಥ ಗಣ್ಯ ವ್ಯಕ್ತಿಗಳು ಹಾಗೂ ಇಲ್ಲಿ ಬಂದಂಥ ಎಲ್ಲ ತಾಲೂಕಾ ಅಧ್ಯಕ್ಷ ಕಾರ್ಯದರ್ಶಿಗಳಿಗೆ ಎಲ್ಲರಿಗೂ ನನ್ನ ಜೈ ಭೀಮ್, ನಮೋ ಬುದ್ಧಾಯ. ಇವತ್ತು ಜಿಲ್ಲಾಧ್ಯಕ್ಷ ಅಂತಂದ್ರೆ ಅಣ್ಣ ಆದರ್ಶ ಹೇಳಕತ್ತಿದ್ರು, ಬಟ್ ನನಗೆ DSS ಅಂತಂದ್ರೆ ಮೊದಲಿಂದ.
ದಲಿತರ ಭೂಮಿ, ವಸತಿ ಮತ್ತು ಇತರೆ ಮೂಲಭೂತ ಸೌಕರ್ಯಗಳ ಒಂದು ಒದಗಿಸುವಗೋಸ್ಕರ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ಈ ಧರಣಿ ಮಾಡಲಾಗ್ತಾ ಇದೆ. ಇದು ಪ್ರತಿ ಹಳ್ಳಿನಲ್ಲಿ ಏನು ದಲಿತರು ಸುಮಾರು ವರ್ಷಗಳಿಂದ ಭೂಮಿಯನ್ನು ಉಳುಮೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಆ ಉಳುವಂಥ ಭೂ ರೈತನಿಗೆ, ಬಡ ರೈತನಿಗೆ, ಅದರಲ್ಲಿ ದಲಿತರು, ಹಿಂದುಳಿದವರು, ಮೈನಾರಿಟಿ, ಅಲ್ಪಸಂಖ್ಯಾತರು ಇಂಥ ಅನೇಕ ಬಡ ರೈತಾಪಿ ವರ್ಗದ ಜನರಿದ್ದಾರೆ. ಅವರಿಗೆ ಇಲ್ಲಿವರೆಗೂ ಸಿ ಫಾರಂ ಕೆಲವರಿಗೆ ಕೊಟ್ಟಿಲ್ಲ, ಕೆಲವರು ಸಿ ಫಾರಂ ಕೊಟ್ಟರು ಕೆಲವರಿಗೆ ಪಹಣಿ ಆಗಿಲ್ಲ. ಮತ್ತು ಕೆಲವರು ಅರಣ್ಯ ಇಲಾಖೆಯವರು, ಇದು ಅರಣ್ಯ ಇಲಾಖೆಯಲ್ಲಿ ನೀವು ಉಳುಮೆ ಮಾಡ್ತಾ ಇದ್ದೀರ ಅಂತ ಹೇಳಿ ಸುಮಾರು 20, 25, 30 ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಬಂದಿರೋ ಕೂಡ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಅರಣ್ಯ ಇಲಾಖೆ ಮಾಡ್ತಾ ಇದೆ. ಈ ಎಲ್ಲ ಅಂಶಗಳನ್ನು ಇಟ್ಟುಕೊಂಡು ಕೆಲವೊಂದು ಹಳ್ಳಿಗಳಲ್ಲಿ ಇವತ್ತು ಹಿಂದಕ್ಕೆ ಒಂದು 15-20 ವರ್ಷ ಹಿಂದಿದ್ದಂಥ ಸಣ್ಣ ಸಣ್ಣ SC ಕಾಲೋನಿಗಳು ಇವತ್ತು ದೊಡ್ಡದಾಗಿ ಬೆಳೆದಿದ್ದಾವೆ. ಪ್ರತಿಯೊಂದು ಕುಟುಂಬದಲ್ಲಿ ನಾಲ್ಕು ನಾಲ್ಕು ಕುಟುಂಬ ಆಗಿ ಹೊರಹೊಮ್ಮಿರೋದ್ರಿಂದ ನಿವೇಶನಗಳ ಸಮಸ್ಯೆ ಇವತ್ತಿದೆ. ನಿವೇಶನಗಳು ಒದಗಿಸ್ಕೊಡ್ಬೇಕು. ಅದೇ ರೀತಿ ಸ್ಮಶಾನ ಭೂಮಿಗಳನ್ನು ಒದಗಿಸ್ಕೊಡ್ಬೇಕು. ಮತ್ತು ಅಕ್ರಮ ಜಾಗದಲ್ಲಿ ಕಟ್ಟಿರ್ತಕ್ಕಂಥ ಮನೆಗಳನ್ನು ಸಕ್ರಮಗೊಳಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಯಾಕಂತ ಹೇಳಿದ್ರೆ ಇವತ್ತು ಅಹಿಂದ ವರ್ಗಗಳ ಮತವನ್ನು ಪಡೆದು ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದಿದೆ. ಆ ಜನವರ್ಗಗಳ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕಂತ ಹೇಳಿ ಸನ್ಮಾನ್ಯ ಶ್ರೀ ಮಾವಳ್ಳಿ ಶಂಕರ್ ಅವರು, ರಾಜ್ಯ ಪ್ರಧಾನ ಸಂಚಾಲಕರು, ಇವರ ನಾಯಕತ್ವದಲ್ಲಿ ರಾಜ್ಯದ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅವತ್ತು ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಬೀದರ್ ತಾಲೂಕ, ಹುಮನಾಬಾದ್ ತಾಲೂಕ, ಬಸವ ಕಲ್ಯಾಣ್, ಭಾಲ್ಕಿ, ಔರಾದ್, ಕಮಲ್ ನಗರ್, ಚಿಟಗುಪ್ಪ ಮತ್ತು ಹುಲಸೂರು ಎಲ್ಲ ತಾಲೂಕು ಕೇಂದ್ರಗಳ ಕಚೇರಿ ಎದುರುಗಡೆ ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಕಾರ್ಯಕರ್ತರು ಬೃಹತ್ ಪ್ರಮಾಣದಲ್ಲಿ ಧರಣಿಯನ್ನು ಮಾಡ್ತಾರೆ, ಪ್ರತಿಭಟನಾ ಧರಣಿಯನ್ನು ಮಾಡ್ತಾರೆ. ಈ ಧರಣಿನಲ್ಲಿ ಎಲ್ಲ ಭೂ ರೀತಿ ಸಮಸ್ಯೆ ಎದುರಿಸ್ತಕ್ಕಂಥ ರೈತರು, ಅರಣ್ಯ ಇಲಾಖೆಯಿಂದ ಹಿಂಸೆಗೆ ಒಳಪಟ್ಟಂತ ರೈತರು ಮತ್ತು ಸರ್ಕಾರದಿಂದ ಏನು ಖಾಲಿ ಮಾಡಿಸ್ತಾ ಇದ್ದಾರೆ, ತಹಶೀಲ್ದಾರ್ಗಳು, DCಗಳು ಏನು ಹಕ್ಕುಪತ್ರ ಕೊಡ್ತಾ ಇಲ್ಲ, ಅದ್ರ ವಿರುದ್ಧವಾಗಿ ಇವತ್ತು ಪ್ರತಿಭಟನೆ ಇರುತ್ತೆ. ಈ ಪ್ರತಿಭಟನೆಯಲ್ಲಿ ನೊಂದ ಎಲ್ಲ ರೈತರು, ಎಲ್ಲ ವಸತಿ ಹೀನರು, ಸ್ಮಶಾನ ಭೂಮಿ ಕೊರತೆ ಇರತಕ್ಕಂಥ ಹಳ್ಳಿ ಗ್ರಾಮಸ್ಥರು, ಮತ್ತೆ ಯಾರಿಗೆ ಸಿ ಫಾರಂ ಕೊಟ್ಟಿಲ್ಲ, ಯಾರಿಗೆ ಪಹಣಿ ಆಗಿಲ್ಲ, ಯಾರಿಗೆ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಅಂತವರೆಲ್ಲರೂ ಕೂಡ ಅವತ್ತಿನ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ಸುಗೊಳಿಸಬೇಕಂತೇಳಿ ನಾ ಎಲ್ಲಾ ಜಿಲ್ಲೆಯ ಒಂದು ಬಡ ರೈತರಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ. ಮತ್ತು ಇವತ್ತು ನಮ್ಮದು ದಲಿತ ಮಹಿಳಾ ಒಕ್ಕೂಟ ಬೀದರ್ ಜಿಲ್ಲಾ ಸಮಿತಿ ಪುನರ್ರಚನೆ ಆಗಿದೆ. ಇವತ್ತು ನಮ್ಮ ದಲಿತ ಮಹಿಳಾ ಒಕ್ಕೂಟದ ಜಿಲ್ಲಾ ಸಂಚಾಲಕಿಯಾಗಿ ನಮ್ಮ ಜಗದೇವಿ ಭಂಡಾರಿ ಅವರು ನೇಮಕಗೊಂಡಿದ್ದಾರೆ. ಮತ್ತು ನಮ್ಮ ಇವತ್ತು ರಾಜ್ಯ ಸಂಘಟನಾ ಸಂಚಾಲಕರಾದ ರಂಜಿತಾ ಜೈನೂರ್ ಅವರ ನೇತೃತ್ವ ಮತ್ತು ನಮ್ಮ ಜಿಲ್ಲಾ ಸಂಚಾಲಕರಾದಂಥ ರಮೇಶ್ ಮಂದಗ್ನಳ್ಳಿ ಅವರು, ವಿಭಾಗೀಯ ಸಂಚಾಲಕರ ಸಂಘಟನಾ ಸಂಚಾಲಕ ನಮ್ಮ ರಾಜ್ಕುಮಾರ್ ಬನ್ನೇರ್ ಅವರು, ನಮ್ದೆಲ್ಲ ಅಹಮದ್ ಭಾಯ್ ಅವರು, ಫಿರ್ದೋಸ್ ಖಾನ್ ಪಟೇಲ್ ಅವರು, ನಮ್ಮ ಮಹಾದೇವ್, ಮಾರುತಿ, ಇನ್ನು ಅನೇಕ ಎಲ್ಲ ನಮ್ಮ ತಾಲೂಕಾ ಸಂಚಾಲಕರು, ಹಾಳೆಪ್ಪ ಅವರು ಭಾಲ್ಕಿ ತಾಲೂಕಾ ಸಂಚಾಲಕರು, ನಮ್ಮ ವೈಜನಾಥ್, ಇನ್ನ ಬೇರೆ ಬೇರೆ ಎಲ್ಲ ನಮ್ದು ಇನ್ನ ಅಕ್ಕೋರ ಹೆಸರು ಜಯಶೀಲ ಅವರು, ಇವ್ರ ಹೆಸರು ರುಕ್ಮಿಣಿ ಕಾಂಬಳೆ ಅವರು, ಎಲ್ಲರೂ ಕೂಡ, ಸುವರ್ಣ ಅವರು, ಎಲ್ಲರೂ ಕೂಡ ನಾವು ಇವತ್ತು ಮಹಿಳಾ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಿದ್ದೇವೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಸಂಘಟನೆಯ ಒಳ್ಳೆಯ ಜವಾಬ್ದಾರಿಯನ್ನು ಹೊತ್ತವರು ಕೆಲಸ ಮಾಡಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂತ ಸಂವಿಧಾನ ಮತ್ತು ಅವರು ಕೊಟ್ಟಂತ ಪ್ರಜಾಪ್ರಭುತ್ವ ಈ ದೇಶದ ಬಹುತೇಕ ಅಹಿಂದ ವರ್ಗಗಳಿಗೆ ಒಂದು ಜೀವದಾನ ಆಗಿದೆ. ಅವರಿಗೆ ಒಂದು ನ್ಯಾಯ ಕೊಡ್ತಕ್ಕಂಥ ಇವತ್ತಿನ ಸಂದರ್ಭದಲ್ಲಿ ಇವತ್ತು ಬಿಜೆಪಿ ಸರ್ಕಾರ, ಇವತ್ತು ಬಿಜೆಪಿ ಕೇಂದ್ರ ಸರ್ಕಾರ ಇವತ್ತು ಹಿಂದೂ ಮುಸಲ್ಮಾನರ ಹೆಸರಿನಲ್ಲಿ ಇವತ್ತು SC ST ಸಂವಿಧಾನದಿಂದ ಮೀಸಲಾತಿನ ಕಿತ್ತು ಹಾಕ್ತಕ್ಕಂಥದ್ದು, ಮುಸಲ್ಮಾನರಿಗೆ ಕ್ರಿಶ್ಚಿಯನ್ರಿಗೆ ಭಯ ಹುಟ್ಟಿಸ್ತಕ್ಕಂಥ ವಾತಾವರಣವನ್ನ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಈ ಎಲ್ಲ ಅವಮಾನಿತ ಜಾತಿಗಳನ್ನ ಒಟ್ಟುಗೂಡಿಸಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ, ಅವ್ರು ಕೊಟ್ಟಂತ ಪ್ರಜಾಪ್ರಭುತ್ವವನ್ನು ಉಳಿಸೋಗೋಸ್ಕರ ದಲಿತ ಹೋರಾಟ, ಪ್ರಗತಿಪರ ಹೋರಾಟ, ಕಾರ್ಮಿಕ ಹೋರಾಟ, ರೈತ ಹೋರಾಟ, ವಿದ್ಯಾರ್ಥಿ ಹೋರಾಟ, ಮಹಿಳಾ ಹೋರಾಟಗಳನ್ನೆಲ್ಲ ಐಕ್ಯಗೊಳಿಸಿ ಈ ದೇಶದ ವ್ಯವಸ್ಥೆಯನ್ನ ವಿರೋಧಿಸಲಿಕ್ಕೆ ಮತ್ತು ಸಂವಿಧಾನ ಉಳಿಸಲಿಕ್ಕೆ ಸಕಲ ಹೋರಾಟವನ್ನು ಮಾಡಲಿಕ್ಕೆ ನಾವೆಲ್ಲ ಸಿದ್ಧರಿದ್ದೀವಿ ಅಂತಕ್ಕಂಥದ್ದು ಈ ಪ್ರತಿಭಟನೆ ಮೂಲಕ ಈ ದೇಶದ ಜಾತಿವಾದಿಗಳಿಗೆ ಮತ್ತು ಬಂಡವಾಳಶಾಹಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ದಲಿತ ಸಂಘರ್ಷ ಸಮಿತಿ ಸುಮಾರು ಕರ್ನಾಟಕದಲ್ಲಿ 50 ವರ್ಷಗಳಿಂದ ಭೂ ವಂಚಿತರಿಗೆ ಭೂಮಿಯನ್ನು ಕೊಡಿಸೋದು, ಶಿಕ್ಷಣ ವಂಚಿತರಿಗೆ ಶಿಕ್ಷಣ, ಭೂಮಿ ಬೇಡ, ಇದು ಹೆಂಡ ಬೇಡ, ಭೂಮಿ ಬೇಕು, ವಸತಿ ಶಿಕ್ಷಣ ಬೇಕು, ಹೋಬಳಿಗೊಂದು ವಸತಿ ಶಾಲೆ ತೆರಿಬೇಕಂತಕ್ಕಂಥ ದಲಿತ ಸಂಘರ್ಷ ಸಮಿತಿ ಹೋರಾಟ ಬಹುತೇಕ ಈಡೇರಿದೆ. ಇನ್ನೂ ಕೂಡ ಹಾಸ್ಟೆಲ್ಗಳಲ್ಲಿ ಅವ್ಯವಸ್ಥೆ ಇದೆ ನಮ್ಮ ವಿದ್ಯಾರ್ಥಿಗಳಿಗೆ, ಅದು ಕೂಡ ಸರಿಪಡಿಸಬೇಕು. ಗುಣಮಟ್ಟದ ಆಹಾರ ಪದಾರ್ಥಗಳನ್ನ ಸರಬರಾಜಾಗಬೇಕು ಇಲಾಖೆಗೆ. ಮತ್ತು ಅರ್ಜಿ ಸಲ್ಲಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಕಲ್ಪಿಸಬೇಕಂತಕ್ಕಂಥ ಒಂದು ಹೋರಾಟವನ್ನ ಅವತ್ತಿನ ಸಂದರ್ಭ ಮನವಿನಲ್ಲಿ ಸೇರಿಸಲಾಗುತ್ತೆ. ಎಲ್ಲ ವಿದ್ಯಾರ್ಥಿ ಯುವಕ ಮಿತ್ರರು ಕೂಡ ಈ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ಮನವಿಯನ್ನು ಮಾಡ್ತೇನೆ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್, ಜೈ ಸಂವಿಧಾನ. ರಮೇಶ್ ಡಾಕುಳಗಿ, ನಾನು ರಾಜ್ಯ ಸಂಘಟನಾ ಸಂಚಾಲಕ, ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, ಬೀದರ್. ಜೈ ಭೀಮ್.